ಮಾತಾಡಲಿಕ್ಕೆ, ಯಾಕಂದರೆ ನಾನು ಸ್ವಲ್ಪ ನೀಟಾಗಿ ಹೇಳಬೇಕು ಏನಿದೆ ಅದನ್ನು, ಸುಮ್ಮನೆ ಏನೋ ಹರಿಬರಿಲಿ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನೀಟಾಗಿ ಇವತ್ತು ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ನಾನು ನಮ್ಮ ಮದುವೆ ಈವೆಂಟ್ಸ್ದ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ ಪ್ರತಿಯೊಂದ್ರದ್ದು. ಸೊ ಮದುವೆದು ಅದಾದಮೇಲೆ ಹೇಳ್ತೀನಿ. ಸೊ ಫಸ್ಟು ನಮ್ಮದು ಮ ವೆಡ್ ಫಸ್ಟ್ ಏನು ಎಷ್ಟಾಗುತ್ತೆ ಅಂತೆಲ್ಲ ಕೇಳಿದ್ದೀರಾ, ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ನೀವು ಡೈರೆಕ್ಟಾಗಿ ಅವ್ರನ್ನೇ ಕೇಳಿದರೆ ಬೆಸ್ಟ್ ಅಂತ ನನಗನ್ಸುತ್ತೆ. ಆ್ಯಂಡ್ ನಿಶಿಂಗೂ ಕೂಡ ಅವರು ಅದನ್ನು ಗಿಫ್ಟಾಗಿ ಕೊಟ್ಟಿದ್ದು. ನಿಶಾ ಪರ್ಟಿಕ್ಯುಲರಾಗಿ ಇದೇ ಥರ ಬೇಕು ಅಂತ ಹೇಳಿದ್ಲು. ಸೊ ಅದೇ ರೀತಿ ಮಾಡಿಕೊಡ್ಲು ಮಾಡಿಕೊಟ್ರು. ಎಲ್ಲ ಈವೆಂಟ್ದು ಔಟ್ಫಿಟ್ನ ನಾವು ತೋರಿಸಿ ಇದೇ ಥರ ಬೇಕು ಅಂತ ಹೇಳಿ ಮಾಡಿಸಿದ್ದು, ಯಾವುದೂ ಅವ್ರ ಓನ್ ಡಿಸೈನ್ಸ್ ಅಲ್ಲ. ನಮಗೆ ಯಾವ ಥರ ಬೇಕು ಅಂತ ನಾವು ರೆಫರೆನ್ಸಸ್ ತೋರಿಸಿ ತೋರಿಸಿ ಮಾಡಿಸ್ಕೊಂಡಿದ್ದಂಥದ್ದು. ಆ್ಯಂಡ್ ಇನ್ನು ಲೊಕೇಶನ್ ಬಗ್ಗೆ ಬಂತು ಅಂತಂದರೆ, ನಾನು ಅಲ್ಲಿ ಫಸ್ಟ್ ಒಂದು ಲೊಕೇಶನ್ ನಮ್ಮದು ಫೈನಲೈಸ್ ಆಗಿತ್ತು, ರಾಮನಗರ ಪೇ ಮಾಡಿನೇ ತೊಗೊಂಡಿದ್ದಂತಹ ಲೊಕೇಶನ್ ಅದು. And also with including food ಕೂಡ ನಾವೆಲ್ಲನೂ ಸ್ಟೇ, ಫುಡ್, ಲೊಕೇಶನ್ ಎಲ್ಲನೂ ಕೂಡ ನಾವು ಪೇ ಮಾಡಿ ಮಾಡಿಕೊಂಡಿದ್ದು. ಆ್ಯಂಡ್ ಅದು ಲೊಕೇಶನ್ ಬಂದು ಆರ್ ಜಿ ರೆಸಾರ್ಟ್ ಅಂತ, ಎಲ್ಲಿ ಬರುತ್ತೆ ಅಂತಂದರೆ ನಿಮಗೆ ಕೀಲಾರ ಮಂಡ್ಯ ಹತ್ರ ಹತ್ರ ಬರುತ್ತೆ. ಸೊ ಅವ್ರ ಪೇಜನ್ನು ಕೂಡ ನಾನು ಟ್ಯಾಗ್ ಮಾಡಿದ್ದೆ ಯಾವುದೋ ಒಂದು ರೀಲಲ್ಲಿ, ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು. ಚೆನ್ನಾಗಿದೆ, ನಿಮ್ಗೇನಾದರೂ ಬೇಕು ಅಂತಂದರೆ ನೀವು ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ಲೊಕೇಶನ್ ಆಯಿತು. ಆ್ಯಂಡ್ ಫೋಟೋಗ್ರಫಿ ಅಂತ ಬಂದರೆ ಟಿಲ್ ಈವೆಂಟಿಂದ ವೆಡ್ಡಿಂಗ್ವರೆಗೂ ಕಂಪ್ಲೀಟಾಗಿ ನಾನು ನವೀನ್ ಅಣ್ಣಂಗೆ ಒಪ್ಪಿಸ್ಬಿಟ್ಟಿದ್ದೆ. ಯಾಕಂದರೆ ನಂದು ಪ್ರೀ ವೆಡ್ಡಿಂಗ್ ಅವರೇ ಮಾಡಿದ್ದಿದ್ದು, ರಿವೀಲ್ ಶೂಟ್ ಅವರೇ ಮಾಡಿದ್ದಿದ್ದು, ಸಾರಿ ರಿವೀಲ್ ಅಲ್ಲ, ಎವರ್.